ಬಸವ ಕಲ್ಯಾಣದಲ್ಲಿ ಕಲ್ಯಾಣ ಜನರಿಗೆ ಸಂಜೀವಿನಿಯಾಗಿ ನಿಂತಿದೆ ಈ ಆಸ್ಪತ್ರೆ. ಆ ಆಸ್ಪತ್ರೆ ಯಾವುದು ಅಂತೀರಾ? ಅದರ ಬಗ್ಗೆ ಒಂದು ವಿವರ ಇದೆ, ನೋಡ್ಕೊಂಬನ್ನಿ. ಜೀವ ರಕ್ಷಕ ಸಂಜೀವಿನಿ ಆಸ್ಪತ್ರೆ, ಸಾಯುವವನಿಗೆ ಸಂಜೀವಿನಿ ಆಸರೆ ಎನ್ನುವಂತೆ ಬಸವಕಲ್ಯಾಣ ತಾಲೂಕಿನ ಖೇರಡಾ ಗ್ರಾಮದಲ್ಲಿ ಜನಿಸಿದ ನಾಗೇಂದ್ರ ಬೋತೆ ಎಂಬುವರು ಉದ್ಯೋಗ ಅರಸಿ ಮಹಾರಾಷ್ಟ್ರದ ಬಾಂಬೆಗೆ ಹೋದರು. ಅವರ ಸಂಸಾರದಲ್ಲಿ ಸುಖವಾಗಿ ಆರ್ಥಿಕ ಸ್ಥಿತಿಯೂ ಕೂಡ ಉತ್ತಮವಾಗಿತ್ತು. ಜೀವನ ಕಳೆದಂತೆ ಕೋವಿಡ್ ವರ್ಷವಿಡೀ ವಿಶ್ವಕ್ಕೆ ಕಂಟಕ ಮಹಾಮಾರಿ ಎಂದು ಭಾರತ ಬಂದ್ ಅಂತಹ ಸಂದರ್ಭದಲ್ಲಿ ಸಂಪೂರ್ಣ ಆರೋಗ್ಯ ಕೆಟ್ಟು ಹೋಗಿತ್ತು. 12 ಲಕ್ಷ ರೂಪಾಯಿ ಖರ್ಚು ಮಾಡಿದರೂ ಸಹ ಬದುಕುಳಿಯುವ ಸಾಧ್ಯತೆ ಕಡಿಮೆ ಇದ್ದಿತ್ತು. ಅಂಗಾಂಗ ನಿಷ್ಕ್ರಿಯವಾಗಿವೆ ಎಂದು ವೈದ್ಯರು ಹೇಳಿದರು. ಇನ್ನೇನು ಬದುಕು ಜಟಕಾ ಬಂಡಿ ಮುಗಿಯಿತು ಎಂದು ಎಲ್ಲರೂ ಭಾವಿಸಿದರು. ಆದರೆ ವಿಶ್ವಾಸ ಭಗವಂತನಲ್ಲಿ ಭಕ್ತಿ ಸಂಪೂರ್ಣ ನಂಬಿಕೆ ಇರುತ್ತದೆ ಎಂದು ಅವರು ಮಾತ್ರ ಊರಿಗೆ ಬಂದರು. ವಾಪಸ್ಸಾಗುವ ವಿಷಯ ತಮ್ಮ ಕುಟುಂಬದವರಿಗೂ ಕೂಡ ತಿಳಿಸಿದರು. ಸಾಯುವುದಾದರೆ ನಮ್ಮ ಊರಲ್ಲಿ ಸಾಯುತ್ತೇನೆ, ನನ್ನ ಗುರುಗಳು ಆಶೀರ್ವಾದ ಪಡೆಯಬೇಕು, ಕೊನೆ ಆಸೆ ಇದೆ ಎಂದು ಹೇಳಿದರು. ಸುಕ್ಷೇತ್ರ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಅವರಿಗೆ ಆಶೀರ್ವಾದ ಮಾಡಿ, ನಿನಗೆ ಏನೂ ಆಗಲ್ಲ, ನೀನು ರೋಗ ಮುಕ್ತವಾಗಿ ಇರುತ್ತೀಯ ಎಂದು ಬಸವ ಕಲ್ಯಾಣದ ಸಂಜೀವಿನಿ ಆಸ್ಪತ್ರೆಯ ಡಾಕ್ಟರ್ ಬಸವರಾಜ್ ಸ್ವಾಮಿಯವರಿಗೆ ಕರೆ ಮಾಡಿ ನಮ್ಮ ಶ್ರೀಮಠದ ಭಕ್ತನಿಗೆ ಉಪಚಾರ ಮಾಡಿ ಎಂದು ಹೇಳಿದರು. ಆದರೆ ಹೇಳುವಂತೆ ಅಷ್ಟು ಸುಲಭವಲ್ಲ. ಆದರೆ ಕಠಿಣ ಪರಿಶ್ರಮ ಮತ್ತು ಕೋವಿಡ್ ಪರಿಸ್ಥಿತಿಯಲ್ಲಿ ಜವಾಬ್ದಾರಿ ಮತ್ತು ಡಾಕ್ಟರ್ ಉಪಚಾರದಿಂದ ಇಂದು ಆ ವ್ಯಕ್ತಿ ಬದುಕುಳಿದಿದ್ದಾರೆ. ಇದಕ್ಕೆ ಕಾರಣ ಅಲ್ಲಿಯ ಜನರು ಮತ್ತು ಪೂಜ್ಯರ ಆಶೀರ್ವಾದವೇ ಕಾರಣ. ಎಂತಹ ರೋಗವೂ ಕೂಡ ಸಂಜೀವಿನಿ ಆಸ್ಪತ್ರೆಗೆ ಜನರಿಗೆ ವರವಾಗಿ ನೆರವಾಗಿದೆ ಎಂದು ಕರೆಯುತ್ತಾರೆ.
ನಮ್ಮನವರಿ.
ಅಬ್ಬಾಬಬ್ಬ, ಗೋಲಿ ಬಾಟ್ಲಿ 24 ನಮ್ನ ತೊಗೋಬೇಕು ಒಂದು ಸಲ.
ಹಾಂ, ಮುಂಜಾನೆ ಒಮ್ಮ, ಸಂಜೆ ಒಮ್ಮ, ಮಧ್ಯಾಹ್ನಕ್ಕೆ 12:30.
ಈ ಎಷ್ಟು ಸಲ ತೊಗೋತೀರಿ ದಿನ? ಅಡೆ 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 ಅಡೆ.
ಸಾಟ್ ಸರಿ ಅದು.
ಅಂದ್ರೆ ಎಷ್ಟಾಗಿ ತೊಗೊಂಡು ಜೀವ.
ಅದ್ರಾಗ ಹೊಟ್ಟೆ ಅದರಲ್ಲೇ ತುಂಬಲತ್ತದ ಅರ್ಧ. ಇವ್ರಂತಾರೆ ನೀವು ಉಣ್ರಿ, ಎಲ್ಲಿದ್ದು ಉಣಾಮಿ ಹೋದ್ರ ಉಣಾಮ
ಹಾಂ, ಅದ್ರ ಹಸು ಆಗೋನು ಇದ್ರಿ ಐತೆ ಅದ್ರಾಗ.
ಅವನು ಹೈರಾಣ ಅಂತೇಳಿ ಆಯಿತು.
ಹಾಂ
ಆಮೇಲೆ ಹಸು ಕೈ ಹತ್ತದ ರೀ ಊಟ ಚಲೋ ಸರಿಯಾಗಿ ಹತ್ತಾರೆ ಏನೋ ಮನುಷ್ಯ ಹ್ಯಾಂಗ್ರ ಅಂತ ಕರೆ.
ಹಾಂ ಹಾಂ. ಎಷ್ಟು ತಿಂಗಳಾಯ್ತು ಅಂತ ಈಗ?
ಈ ಪೈಲಿ ಬಂದ್ರೆ 2 ತಿಂಗಳು.
ಈಗ ಹಾಕೊಡ್ ಈಗ ಕೇಳಕ್ ಬಂದು 2 ತಿಂಗಳಾಯ್ತೇನು?
ಪೈಲಿ ಬಂದ್ರೆ 1.5 ತಿಂಗಳು.
1.5 ತಿಂಗಳಾಯ್ತು.
ಎಲ್ಲಿ ಇಲ್ಲಿ ಬಂದ್ಬಿಡ್ರಿ, ಇಲ್ಲಿ ಬಂದು 1.5 ತಿಂಗಳಾಯ್ತು.
ಹ್ಞೂ, 1.5 ತಿಂಗಳಾಯ್ತು.
ಪೈಲಿ ಬಂದ್ರೆ 2 ತಿಂಗಳು ಆಗ್ತದೆ.
ಹ್ಞೂ, ಚಲೋ ಆಯ್ತು ತೋರಿ.
4 ತಾರೀಕಿಗೆ 5 ತಾರೀಕಿಗೆ ಶುರು ಮಾಡಿದ ದವಾ.
ಗುರು ಪೂರ್ಣಿಮಾ ದಿನಾನೇ ಹೇಳಿದ್ರು ಮುತ್ಯರು. ಈಗ ಏನ್ರ ಆಗೋದು 22 ತಾರೀಕಿಗೆ ಏನಿತ್ತಾನೆ ಎಷ್ಟಿದೆ ಒಂದು ತಿಂಗಳ ಆಲತ್ತೀನವ್ರಿ.
ಉಳಿದ್ರ ಅಣ್ಣ ಹೇಳೋ ಬಾಬಾ.
ಅವಾಗೇ ಅಂದ್ರು ಅವ್ರು, ಬಿಲ್ಕುಲ್ ಎರಡು ರೊಟ್ಟಿ ಉಳತ್ತಾರ ಆರಾಮ್ ಬದುಕ್ತಾರಂತ ನಂಗೆ ಪೂರಾ ವಿಶ್ವಾಸ ಅದ ಅಂತ ಹೇಳಿದ್ರು.
ಆ ಮುತ್ತರ ದಾಸೋಗೆ ತಂದಿದ್ದೀರಿ ಅನ್ನ ಒಂದು ತಿಂಗಳ ತನಕ.
ಹಾಂ, ಹೇಳಿದ್ರು ಅವ್ರು.
ಮುಂಜಾನೆ ಅಲ್ಲಿ ರೂಢಿಗೆ ಹೋಗ್ಯಾರಿ, ದಮ್ ಬಂದಿಲ್ಲ.
ಹ್ಞೂ ಹ್ಞೂ, ಎದ್ದು ನಿಂದ್ರಿ ನೋಡ್ರಿ ಜರನಿ. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ನಿಂತು ನಾನು ನನಗೆ ಇವತ್ತು ಮುಂಜಾನೆ ಹೆಚ್ಚಿಗೆ
ಆಜು ಬಾಜು ಬಂದ.
ಬಿಡ್ರಿ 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 ನೋಡ್ರಿ, ಬಿಡ್ರಿ, ಸಪೋರ್ಟ್ ಬಿಡ್ರಿ, ಸಪೋರ್ಟ್ ಬಿಡ್ರಿ ನೋಡ್ರಿ.
ಬಿಡಿದೆ.
ಹ್ಞೂ, ಚಲೋನೇ ಅದಲ್ಲ, ಫಸ್ಟ್ ಕ್ಲಾಸ್. ನಡ್ರಿ ನೋಡ್ರಿ ಒಂದು ಎರಡು ಹೆಜ್ಜೆ.
ನೋಡ್ರಿ.
ಹಾಂ, ಮಸ್ತ್ ಆಯ್ತು ರೀ. ಆಯ್ತು ಮುಖ ಬರ್ರಿ ಕೊಡ್ರಿ.
ಕೈ ಬಿಡೋಣ ಬಿಡೋಣ.
ಇಲ್ಲ ಬರ್ತಾನ ಸುಮ್ ಜೋಲಿ ಮಾಡ ಹೋಗಿ.
ಹಾಂ, ಸಪೋರ್ಟಿಗೆ ಆಯ್ತು, ಎಲ್ಲ ಫಸ್ಟ್ ಕ್ಲಾಸ್ ಆಯ್ತು ರೀ. ಮುತ್ಯಾರ ಆಶೀರ್ವಾದ ಖೂಬ್ ಆಯ್ತು.
ಹೌದು. ಡಾಕ್ಟರ್ ಸರಿಯಾಗಿ.
ಇಲ್ಲ ಡಾಕ್ಟ್ರೇ ಖುಲ್ಲನೇ ಹೇಳಿರೋರು, ಹರ್ಕುಡ್ ಮುತ್ಯನ್ ಇದ್ರ ಮ್ಯಾಗೆ ನಾ ಟ್ರೀಟ್ಮೆಂಟ್ ಮಾಡ್ತೀನಿ ನೋಡಪ್ಪ ಅಂದಿರು. ಸುರು ಮೆಡಿಸಿನ್ ತರೋದಿನ ನಿಮ್ದು ಗದ್ಗಿಗೆ ಒಯ್ದು ಇಟ್ಟೆ ಒಯ್ಯಿರಿ ಅಂದ್ರಿ ಅವ್ರು.
ಅಂದರ್ ಅಂದರ್. ಹಾ,
ಹ್ಞೂ, ಈಗ ನನ್ನ ಮ್ಯಾಗ ಜೋರು ಹಾಕೊಂಡು ಮಾಡ ಮುತ್ತಿನ ಮ್ಯಾಗೆ ಅಂದ್ರು ಅವ್ರು.
ಅವ್ರು ಎಷ್ಟ್ ಸರಿ ಬಂದ ಹೋಗತ್ತಿಗೆ ಅಂದಾರ ಮುತ್ಯಾರ ಮೇಲೆ ಅದು ನಾವು ಸುಮ್ಮ ಮದತ್ ಮಾಡಪ್ಪ ಹಿಂಗ.
ಹಾಂ ಹಾಂ, ನೇಮಕ್. ಹ್ಞೂ,
ಮುತ್ತೇರಿ ಬಂದಿರ ಇವತ್ತು.
ಹಾಂ, ಮುತ್ಯಾರೇ ಬಂದೆ ಅವರು ಸೀದಾ ಖುಲ್ಲನೇ ಹೇಳೋದ್ರಲ್ಲ, ಗಾಬರಸೇ ಬೇಡ್ರಿ ನೀವು ಅಂತಂದ್ರು.